ಯೇಸುವಿಗೆ ಮಹಿಮೆ. ಮಾರ್ಕ್ ಒಂಬತ್ತು ಅಧ್ಯಾಯದಲ್ಲಿ ಒಂದು ಸಂಭವ ಇದೆ. ಅವರ ಶಿಷ್ಯರುಗಳಿಗೆ ಅಧಿಕಾರ ಕೊಟ್ಟಿರ್ತಾರೆ. ಮಾರ್ಕ್ ಮೂರು ಹದಿನೈದರಲ್ಲಿ ದೆವ್ವಗಳನ್ನು ಓಡಿಸುವ ಅಧಿಕಾರ ಕೊಟ್ಟಿರ್ತಾರೆ. ಆದರೆ ಮಾರ್ಕ್ ಒಂಬತ್ತರಲ್ಲಿ ಬಂದ್ಬಿಟ್ಟು ಅವ್ರ ಶಿಷ್ಯರಿಂದ ಅದನ್ನು ಹೋಗಲಾಡಿಸಲು ಆಗೋದಿಲ್ಲ. ಆವಾಗ ಆ ಮೂಗ ದೆವ್ವ ಹಿಡಿದಿದ್ದ ತಂದೆ ಬಂದ್ಬಿಟ್ಟು ಯೇಸು ಸ್ವಾಮಿ ಹತ್ರ ಹೇಳ್ತಾರೆ, ಈ ದೆವ್ವ ಬಂದ್ಬಿಟ್ಟು ಓಡಿಸೋದಿಕ್ಕೆ ನಿಮ್ಮ ಶಿಷ್ಯರ ಹತ್ರ ಈ ಹುಡುಗನನ್ನು ಕರ್ಕೊಂಬಂದರೆ ಅವ್ರ ಕೈಯಲ್ಲಿ ಆಗಲಿಲ್ಲ, ಆದರೆ ನಿನ್ನ ಕೈಯಲ್ಲಿ ಆದರೆ ಇದನ್ನು ಓಡಿಸು ಅಂತ ಕೇಳ್ತಾರೆ. ಆವಾಗ ಯೇಸು ಸಡನ್ನಾಗಿ ಕೋಪಗೊಳ್ತಾರೆ, ಬಹಳವಾಗಿ ಕೋಪಗೊಂಡ್ಬಿಟ್ಟು ಆವಾಗ ಅವ್ರನ್ನ ಬೈತಾರೆ. ಎಲೆ ನಂಬಿಕೆ ಇಲ್ಲದಂಥ ಸಂತಾನವೇ, ನಾನು ಇನ್ನೆಷ್ಟು ದಿನ ನಿಮ್ಮ ಸಂಗಡ ಇರಲಿ, ಇನ್ನೆಷ್ಟು ದಿನ ನಿಮ್ಮನ್ನು ಸಹಿಸಿಕೊಳ್ಳಲಿ, ಅವನು ನನ್ನ ಬಳಿಗೆ ತೆಗೆದುಕೊಂಡು ಬನ್ನಿರಿ ಅಂತ ಭಯಂಕರವಾಗಿ ಕೋಪಗೊಳ್ತಾರೆ. ಅಂದರೆ ಇಲ್ಲಿ ಕೋಪಗೊಳ್ಳಬೇಕಾದ್ರೆ ಅವರೊಂದು ಮಾತು ಹೇಳ್ತಾರೆ, ಇಲ್ಲಿ ಅಲ್ಪ ವಿಶ್ವಾಸಿಗಳೇ ಅಂತ, ಮತ್ತು ನಂಬಿಕೆ ಇಲ್ಲದ ಇಲ್ಲದವರು ಸಂತಾನವೇ ಅಂತ. ಯಾಕಂದರೆ ಆ ಮೂರುವರೆ ವರ್ಷ ದೇವರು ಆ ಶಿಷ್ಯರುಗಳಿಗೆ ಟ್ರೈನಿಂಗ್ ಕೊಡ್ತಾರೆ. ಏನಂದರೆ ಗ್ರಾಮಗಳಿಗೆ ಹೋಗಿ ದೆವ್ವಗಳನ್ನು ಬಿಡಿಸೋದು. ಅಂದರೆ ಆ ದೆವ್ವಗಳೆಲ್ಲ ಬಂದು ವ್ಯಾಧಿಯಿಂದ ಬರುತ್ತೆ. ಬಟ್ ವ್ಯಾಧಿಯಿಂದ ಬರೋದು, ದೆವ್ವದಿಂದ ವ್ಯಾಧಿ ಬರೋದು ಬೇರೆ. ಈ ದೆವ್ವಗಳೇ ಹಿಡ್ಕೊಂಡು ಕಷ್ಟ ಕೊಟ್ಟು ನರಕ ಕೊಡ್ಕೊಂಡು ಹೋಗ್ತೈತೆ ಆತ್ಮಗಳನ್ನು. ಅದನ್ನು ಬಿಡಿಸೋದಕ್ಕೆ ಇವರಿಗೆಲ್ಲ ಮೂರುವರೆ ವರ್ಷ ಟ್ರೈನಿಂಗ್ ಕೊಟ್ಟು ಜೊತೆಗಿಟ್ಟುಕೊಂಡು ಇಷ್ಟೆಲ್ಲ ಪ್ರಯಾಸ ಪಟ್ರೂ ಅವರಿಗೆ ಆ ದೆವ್ವಗಳನ್ನ ಓಡಿಸೋದಕ್ಕೆ ಆಗಲಿಲ್ಲ. ಕಾರಣ ಏನಂತ ಹೇಳಿದಾಗ ನಂಬಿಕೆ. ಅಂದರೆ ದೇವರು ಮುಖ್ಯವಾಗಿ ಪಾಯಿಂಟ್ ಔಟ್ ಮಾಡೋದೇನೆಂದರೆ, ಈ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ನಾವು ದೇವ್ರನ್ನ ಮೆಚ್ಚಿಸೋದಕ್ಕಾಗೋದಿಲ್ಲ. ನಂಬಿಕೆ ಇಲ್ಲದೆ ದೇವ್ರನ್ನ ಆರಾಧನೆ ಮಾಡೋದು ದೇವ್ರಿಗೆ ಇಷ್ಟವಿಲ್ಲ. ದೇವರು ಕೊಡ್ತಾರೆ, ಪ್ರಾರ್ಥನೆ ಮಾಡಿದಾಗ ಅವರು ನಂಬಿದ್ರೆ ವಿಶ್ವಾಸಿದ್ರೆ ಅವರು ಕಾರ್ಯ ಮಾಡ್ತಾರೆ. ನಾವಿವಾಗ ಆರಾಧನೆ ಮಾಡ್ತಿರೋದೇ ಅವನ್ನ ದೇವ್ರನ್ನ ನಂಬಿರೋದೇ. ಕಾರಣ ಏನಂದರೆ ಒಂದು ವಿಶ್ವಾಸ. ಯಾಕಂದರೆ ಒಂದು ಕಾಲದಲ್ಲಿ ನಮಗಿರುವ ಸಮಸ್ಯೆಗಳನ್ನೆಲ್ಲ ಪ್ರಾರ್ಥನೆಯಿಂದ ಬಿಡುಗಡೆ ಮಾಡಿರ್ತಾರೆ. ಅದರಿಂದ ಅವ್ರ ಕೈಯಲ್ಲಿ ಆಗುತ್ತಂತ ನಂಬಿಕೆ ಇಟ್ಟೆ ನಾವು ಬಂದಿರ್ತೀವಿ. ಎಷ್ಟೋ ಕಾರ್ಯ ಹೇಳ್ಬೋದು ಪ್ರಾರ್ಥನೆಯಿಂದ. ಇವಾಗ ಕೋವಿಡ್ ಟೈಮಲ್ಲೂ ಆ ಭಯ ಅನ್ನೋದೇ ನಮ್ಮ ಹೃದಯದಿಂದ ತೆಗೆದಾಕಿ ಒಂದು ಹತ್ತು ದಿನ ಹದಿನೈದು ದಿನ ನಾನು ನಂಬಿಕೆ ಕೋವಿಡ್ ಇದ್ರೂ ದೇವರೇ ನಿನ್ನ ಚಿತ್ತ ಇಟ್ಟರೆ ಇಟ್ಟು, ಇಲ್ದಿದ್ರೆ ತಗೋ ಅಂಥೇಳಿ ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡಿದಾಗ ದೇವ್ರೇನು ಮಾಡಿದ್ರು, ಹನ್ನೊಂದು ದಿನ ಆದಮೇಲೆ ನಾನು ಸ್ವಸ್ಥ ಪಡ್ತೀನಿ ಅಂತ. ನಮ್ಮ ವಿಶ್ವಾಸ ನೋಡಿನೇ ಅವರು ಸ್ವಸ್ಥತೆ ಕೊಡೋದಾಗಲಿ, ವಿಶ್ವಾಸ ನಮ್ಮ ಹೃದಯಾಂತರಾಳದಲ್ಲಿ ನಡೆಯುವಂಥ ಅವ್ರ ಮೇಲೆ ಇಟ್ಟಿರುವಂಥ ಒಂದು ನಂಬಿಕೆ ನೋಡಿನೇ ಅವ್ರ ಕಿರಿ ಅವ್ರ ಆ್ಯಕ್ಷನ್ಗೆ ಇಳಿತಾರೆ, ಅವ್ರ ಕಾರ್ಯ ಮಾಡ್ತಾರೆ. ಅದರಿಂದ ದೇವರು ಬಂದ್ಬಿಟ್ಟು ಅಲ್ಪ ವಿಶ್ವಾಸಿಗಳನ್ನು, ನಂಬಿಕೆ ಇಲ್ಲದವರನ್ನು, ಅದೊಂದು ದೊಡ್ಡ ಪಾಪ ಅದು. ಯಾಕಂದರೆ ನಂಬಿಕೆ ಇಲ್ಲದಿದ್ದರೆ ದೇವರಿಂದ ಏನು ಪಡೆಯೋಕ್ಕಾಗಲ್ಲ. ಅವಿಶ್ವಾಸ ಬಂದು ಸೈತಾನ್ದು. ಅದರಿಂದ ಪಾಪದಲ್ಲೇ ದೊಡ್ಡ ಪಾಪ ಅಂತಲೂ ಹೇಳ್ಬೋದು. ಅದರಿಂದ ನಾವು ವಿಶ್ವಾಸ ಬೇಕು, ನಂಬಿಕೆ ಇಡಬೇಕು, ದೇವ್ರ ಕೈಯಲ್ಲಿ ಇದು ಆಗುತ್ತೆ ಅಂತ. ಈ ನಂಬಿಕೆ ಇಲ್ಲದೇ ಕುಟುಂಬದಲ್ಲಿ ಕಷ್ಟಗಳು ನಮಗೆ ಬರೋದು. ದೇವ್ರನ್ನ ಆಧಾರ ಪಡೆದಾಗಿ ಹಣದ ವಿಷಯದಲ್ಲಾಗಲಿ ಯಾವುದರಲ್ಲಾಗಲಿ ಈ ನಂಬಿಕೆ ಇಲ್ಲದಿದ್ದರೆ. ಇಲ್ಲಿ ನಾವು ಮೂರು ಹದಿನೈದರನ್ನು ನಾನು ಓದಿ ಧ್ಯಾನಿಸೋಣ. ಅವರು ತನ್ನ ಸಂಗಡ ಇರಬೇಕಂತಲೂ ದೇವರು ಇವರೆಲ್ಲರನ್ನು ತನ್ನ ಆತನ ಹನ್ನೆರಡು ಮಂದಿಯನ್ನು ಆರಿಸಿ ಅವರು ತನ್ನ ಸಂಗಡ ಇರಬೇಕಂತಲೂ ದೆವ್ವಗಳನ್ನು ಬಿಡಿಸುವ ಅಧಿಕಾರವುಳ್ಳವರಾಗಿ ಸುವಾರ್ತೆಯನ್ನು ಸಾರೋದಕ್ಕೆ ಅವರಿಗಿನ್ನು ಕಳಿಸ ಅಧಿಕಾರವುಳ್ಳವರಾಗಿ ಅಂತಿದೆ ನೋಡ್ರಿ. ದೆವ್ವಗಳನ್ನು ಬಿಡಿಸೋದಿಕ್ಕೆ ಇರಬೇ ದೆವ್ವಗಳನ್ನ ಬಿಡಿಸಬೇಕು, ಸುವಾರ್ತೆ ಸಾರಬೇಕಂತ ಅದಕ್ಕೆ ಅಧಿಕಾರ ಕೊಟ್ಟಿರ್ತಾರೆ ಮೂರು ಹದಿನೈದರಲ್ಲಿ. ಇಲ್ಲಿ ಮೂರು ಹದಿನೈದರಲ್ಲಿ ಕೊಟ್ಟಿರ್ತಾರೆ. ಆದರೆ ಒಂಬತ್ತು ಇಪ್ ಅಧ್ಯಾಯದಲ್ಲಿ ಹದಿನೆಂಟರ ಹದಿನೆಂಟರಲ್ಲಿ ನಾವು ಇವಾಗ ಧ್ಯಾನಿಸ್ವಿ, ಅವರ ಶಿಷ್ಯರ ಕೈಯಲ್ಲಿ ಇದು ಮಾಡೋಕ್ಕಾಗೋದಿಲ್ಲ. ಮತ್ತು ಅವರ ಶಿಷ್ಯರುಗಳೇ ಬಂದು ಕೇಳ್ತಾರೆ ಇಪ್ಪತ್ತೆಂಟರಲ್ಲಿ, ಮಾರ್ಕ್ ಒಂಬತ್ತು ಇಪ್ಪತ್ತೆಂಟರಲ್ಲಿ, ಯೇಸು ಮನೆಗೆ ಬಂದಾಗ ಆತನ ಶಿಷ್ಯರು ಅದನ್ನು ಬಿಡಿಸಲಿಕ್ಕೆ ನಮ್ಮಿಂದ ಯಾಕೆ ಆಗಲಿಲ್ಲವೆಂದು ಆತನ ಏಕಾಂತದಲ್ಲಿ ಕೇಳಲು. ಅಂದರೆ ನಮ್ಮ ಕೈಯಲ್ಲಿ ಯಾಕಿದು ಮಾಡೋಕ್ಕಾಗಿಲ್ಲ ಅಂತ ಹೇಳಿದಾಗ ಅಲ್ಲಿನೇ ರಿವರ್ಸಲ್ಲೇ ಆನ್ಸರ್ ಕೊಟ್ಟಿದ್ದಾರೆ. ಯಾವುದರಲ್ಲಿ? ಹತ್ತೊಂಬತ್ತರಲ್ಲಿ, ಎಲ್ಲ ನಂಬಿಕೆ ಇಲ್ಲದ ಸಂತಾನವೇ ಅಂತೇಳಿ. ಅದರಿಂದ ನಂಬಿಕೆ ಇಡಬೇಕು. ಅವ ಹುಡುಗನಿಗೆ ಇದೆ ತಂದೆ ಬಂದ್ಬಿಟ್ಟು ಏಸಾಮಿನೂ ಇದೇ ರೀತಿ ಹೇಳ್ತಾರೆ, ನಿನ್ನ ಕೈಯಲ್ಲಿ ಶಿಷ್ಯರ ಕೈಯಲ್ಲಿ ಆಗಿಲ್ಲ, ನಿನ್ನ ಕೈಯಲ್ಲಿ ಆದರೆ ಮಾಡು ಅಂತ. ಆವಾಗ ದೇವ್ರು ಹೇಳ್ತಾರೆ, ನಿನ್ನ ಕೈಯಲ್ಲಾಗುತ್ತೆ ನನ್ನ ಕೈಯಲ್ಲಿ ಆಗುತ್ತೆ ಅನ್ನೋದಲ್ಲಪ್ಪ, ನೀನು ನಂಬಿಕೆ ಇಡ್ತೀಯ ಅದು ಆಗುತ್ತೆ ಅಂತೇಳಿ ಅಂತ. ಇಪ್ಪತ್ತೆರಡರನ್ನ ಓದೋಣ, ಧ್ಯಾನಿಸೋಣ. ಮತ್ತು ಇವನನ್ನು ಕೊಲ್ಲಬೇಕೆಂದು ಆಗಾಗ್ಗೆ ಬೆಂಕಿಯಲ್ಲಿಯೂ ನೀರಿನಲ್ಲಿಯೂ ಕೆಡವಿತು. ನಿನ್ನ ಕೈಯಲ್ಲಿ ಏನಾದರೂ ಆಗುವ ಆಗಿದ್ದರೆ ನಮ್ಮ ಮೇಲೆ ಕರುಣೆ ಇಟ್ಟು ನಮಗೆ ಸಹಾಯ ಮಾಡು ಅಂದನು. ನಿನ್ನ ಕೈಯಲ್ಲಿ ಏನಾದರೂ ಆಗುವುದಾದರೆ ಅಂತ ಹೇಳಿ ಆ ಹುಡುಗನ ತಂದೆ ಕೇಳ್ತಾರೆ.
ಆವಾಗ ಯೇಸು ಹೇಳ್ತಾರೆ ಒಂದು ಒಳ್ಳೆ ಪದ. ಯೇಸು ಅವನಿಗೆ, ನಿನ್ನ ಕೈಯಲ್ಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯಾ, ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದನು. ಕೂಡಲೇ ಆ ಹುಡುಗನ ತಂದೆಯು, ನಂಬುತ್ತೇನೆ, ನನಗೆ ನಂಬಿಕೆ ಕಡಿಮೆ ಆಗಿದ್ದರೂ ಸಹಾಯ ಮಾಡು ಎಂದು ಕೂಗಿ ಹೇಳಿದನು. ಇಲ್ಲೇ ಇರೋದು. ನಾವು ಪ್ರಾರ್ಥನೆ ಒಂದನ್ನು ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆಯಲ್ಲೇ ಪ್ರಾರ್ಥನೆ ಮಾಡೋಕ್ಕಾಗ್ತಾ ಇಲ್ಲ. ರೋಮರ್ ಎಂಟು ಇಪ್ಪತ್ತಾರಲ್ಲಿ ಇರೋ ಥರ ದೇವರೇ ಪ್ರಾರ್ಥನೆ ಮಾಡೋಕ್ಕಾಗ್ತಾಯಿಲ್ಲ, ಪರಿಶುದ್ಧಾತ್ಮನು ನರಳಾಟದಿಂದ ನಮಗೆ ಪ್ರಾರ್ಥನೆ ಮಾಡೋದಕ್ಕೆ ಸಹಾಯ ಮಾಡು, ಒಂದು ಅರ್ಧ ಗಂಟೆ ಒಂದು ಗಂಟೆ ಪ್ರಾರ್ಥನೆ ಮಾಡೋದಕ್ಕೆ ಸಹಾಯ ಮಾಡು ಅಂತ ಕೇಳಿದಾಗ ದೇವರು ಸಹಾಯ ಮಾಡ್ತಾರೆ. ಅದೇ ರೀತಿಯಾಗಿ ಹೃದಯಾಂತರಾಳದಿಂದ ದೇವರನ್ನು ನಾವು ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಬೇಕು. ಅಂದರೆ ಪ್ರಾರ್ಥನೆಯಲ್ಲೇ ವಿಶ್ವಾಸವನ್ನು ಕೇಳಬೇಕು. ತಂದೆ, ನನಗೆ ನಂಬಿಕೆ ಇಲ್ಲದಿದ್ದರೆ ನನಗೆ ನಂಬಿಕೆಯನ್ನು ಕೊಡು, ಕೊಟ್ಟು ಸಹಾಯ ಮಾಡು ಅಂತ ಹೇಳ್ತಾರೆ. ಎಷ್ಟು ಜ್ಞಾನದಿಂದ ಕೇಳ್ತಾರೆ ನೋಡ್ರಿ ಆ ಹುಡುಗನ ತಂದೆ. ಅದೇ ರೀತಿಯಲ್ಲಿ ನಾವು ಪ್ರಾರ್ಥನೆ ಒಂದನ್ನು ಹಿಡ್ಕೊಂಡು ಅದರಲ್ಲಿ ಎಲ್ಲ ಕೇಳಬೋದು. ಪ್ರಾರ್ಥನೆ ಮಾಡೋಕ್ಕಾಗಿದ್ರೆ ಪ್ರಾರ್ಥನೆಯಲ್ಲೇ ಕೇಳ್ಬೋದು, ಅವಿಶ್ವಾಸ ಇದ್ದರೆ ತಂದೆ ವಿಶ್ವಾಸವನ್ನು ಬಲಪಡಿಸಂತ ಕೇಳ್ಬೋದು. ಎಲ್ಲ ಪ್ರತಿಯೊಂದು ಅದರಲ್ಲೇ ಇರೋದು ದೇವರ ಐಕ್ಯತೆ ಸಿಗುವಂಥದ್ದು. ನಾವು ಆತ್ಮಿಕದಲ್ಲಿ ಬೆಳೆಯೋದಕ್ಕೆ ಸಮಾಧಾನ ಇಲ್ಲದಿದ್ದರೆ, ಭಯ ಇದ್ದರೆ, ಕೋಪ ಇದ್ದರೆ ಎಲ್ಲ ಹೊರಟೋಗಲು, ಅಜ್ಞಾನ ಇದ್ದರೆ ಎಲ್ಲ ಹೊರಟೋಗಲು ಜ್ಞಾನ ಬೇಕಂತ ಹೇಳಿದ್ರೆ ನಮಗೆ ನೆಮ್ಮದಿ, ನಮಗಿರುವ ಸಾಲ ಸಮಸ್ಯೆಗಳು, ನಮಗಿರುವ ಅನಾರೋಗ್ಯಗಳು, ದೆವ್ವದ ಕಾಟಗಳು, ಮಾಂತ್ರಿಕ ಕ್ರಿಯೆಗಳು, ಮನುಷ್ಯರ ಹೋರಾಟಗಳು, ಈ ಸೈತಾನನ ಹೋರಾಟಗಳು, ನಮಗೇನಾದರೂ ಆಶೀರ್ವಾದ ಬೇಕು, ಕುಟುಂಬದಲ್ಲಿ ಏನೋ ಸಮಸ್ಯೆಗಳು, ಕುಟುಂಬಕ್ಕೆ ಇರುವ ಮಕ್ಕಳಿಗೆ ಏನಾದರೂ ಜ್ಞಾನ ಇಲ್ಲದೇ ಇರುವುದು, ಎಲ್ಲವನ್ನೂ ದೇವರ ಹತ್ರನೇ ಕೇಳಬೇಕಾಗಿದೆ. ದೇವರು ದೊಡ್ಡ ಕಾರ್ಯವನ್ನು ಮಾಡ್ತಾರೆ. ಅದರಿಂದ ನಾವೆಲ್ಲರೂ ಮುಖ್ಯವಾಗಿ ತಿಳಿಯಬೇಕಾಗಿರೋದು ಏನಂದರೆ, ಈ ವಾಕ್ಯ ಭಾಗಗಳಲ್ಲಿ ನಿನ್ನ ಕೈಯಲ್ಲಿ ಆಗುತ್ತಾ ಅಂತ ಕೇಳಿದಾಗ ನನ್ನ ಕೈಲಿ ಆಗುತ್ತೆ ಅಂತಲ್ಲಪ್ಪ, ವಿಶ್ವಾಸ, ನಂಬಿಕೆ ಅಂತ. ಅವರು ನಂಬುತ್ತೇನೆ ಅಂತ ಹೇಳಿದಾಗಲೇ ಆ ಸ್ವಸ್ಥತೆ ಅವರಿಗೆ ಸಿಗುತ್ತೆ. ಇದೇ ರೀತಿಯಾಗಿ ಎಲ್ಲರೂ ಒಬ್ಬರು ನನ್ನ ಹತ್ರ ಪ್ರಶ್ನೆ ಕೇಳಿದ್ರು. ಏನು ಪ್ರಶ್ನೆ ಅಂದರೆ, ದೇವರು ತ ವ್ಯಾಧಿಗಳನ್ನು ಸ್ವಸ್ಥ ಮಾಡ್ತಾರಲ್ಲ, ಆಸ್ಪತ್ರೆಯಲ್ಲಿ ಎಷ್ಟೋ ಜನಗಳಿದ್ದಾರೆ, ಅಲ್ಲೆಲ್ಲ ಹೋಗಿ ಸ್ವಸ್ಥತೆ ಮಾಡ್ಬೋದಲ್ಲ, ಎಲ್ಲರಿಗೂ ಬಿಡುಗಡೆ ಮಾಡ್ಬೋದಲ್ಲ ಅಂತ. ಅಂದರೆ ಇದರಲ್ಲಿ ಸ್ಪಿರಿಚುವಲ್ ಕ್ಲಾಸ್ ಅನ್ನೋದಿದೆ, ಒಂದು ಸಿಸ್ಟಮೆಟಿಕ್ ಅನ್ನೋದಿದೆ, ಎಲ್ಲದರಲ್ಲೂ ಇದೆ. ಅದು ಭೂಮಿಯಲ್ಲೇ ಮನುಷ್ಯನ ಒಂದು ಸ್ಕೂಲ್ ಓಪನ್ ಮಾಡಿದ್ರೆ ಆಫೀಸ್ ನಾವೇ ಫೀಸ್ ಕಟ್ ಕಟ್ಬಿಟ್ಟು ನಮ್ಮ ಮಕ್ಕಳನ್ನ ಓದಿಸೋದಕ್ಕೆ ಕರೆಕ್ಟ್ ಟೈಮ್ ಹೋಗದೇ ಇದ್ದರೆ ಅವರು ಹೊರಗೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಆ ರೀತಿ ಅವ್ರ ಹತ್ರ ಕ್ಯೂ ನಿಂತ್ಕೊಂಡು ಅವರು ರಿಸೆಪ್ಷನಿಗೆ ಹೋಗಿ ಮಕ್ಕಳನ್ನ ಫೀಸ್ ಕಟ್ತೀವಿ, ಓದ್ತೀವಿ, ಆದ್ರೂ ಒಂದು ಸಿಸ್ಟಮ್ನ ಫಾಲೋ ಮಾಡಬೇಕು. ಮಕ್ಕಳಿಗೆ ಸ್ವಲ್ಪ ಹೊತ್ತಾಗದೆ ಹೋದರೆ ಬೈಯೋದು, ಅವ್ರು ಕರೆದು ಈ ಥರ ಮಾಡ್ತಾನೆ ಅಂದರೆ ಡಿಸಿಪ್ಲೈನ್ ಮಾಡೋದು. ಅದೇ ರೀತಿಯಾಗಿ ಪ್ರತಿಯೊಂದರಲ್ಲೂ ಇರುತ್ತೆ. ಆಸ್ಪತ್ರೆಯಲ್ಲಂತೂ ಈಗ ದುಡ್ಡು ಕಟ್ಟಬೇಕು, ಬಾಡಿ ನಮ್ಮ ಸ್ವಂತ ರಕ್ತ ಸಂಬಂಧಿ ಅವ್ರು ಟ್ರೀಟ್ಮೆಂಟ್ ಮಾಡಿ ಕಳಿಸುವ ಕಳಿಸ್ಬೇಕು ಅಷ್ಟೇ. ದುಡ್ಡು ಕೊಟ್ಟಿದ ತಕ್ಷಣ ಅವ್ರು ಪೂರ್ತಿ ಕಂಟ್ರೋಲ್ ತಗೊಂತಾರೆ. I C ವಾರ್ಡಿಗೆ ನೀವು ಬರೋಂಗಿಲ್ಲ ಅಂತಾರೆ. ಒಂದೊಂದು ದಿನ ಇಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ, ಅಲೋ ಮಾಡೋದಿಲ್ಲ ಅಂತಾರೆ. ಸ ರಕ್ತ ಸಂಬಂಧಿಕರಿಗೆ ಆ ಥರ ಹೇಳ್ತಾರೆ. ಆ ಥರ ಹೇಳ್ಬಿಟ್ಟು ಪೂರ್ತಿ ಕಂಟ್ರೋಲ್ ತಗೊಂತಾರೆ. ಒಂದು ಲೋಕದಲ್ಲಿ ಇಷ್ಟು ಸಿಸ್ಟಮ್ಗಳು ಇಷ್ಟಾಗಿ ಇಟ್ಟಾಗ ದೇವರಲ್ಲಿ ಒಂದು ಸಿಸ್ಟಮ್ ಇಡೋದಿಲ್ವ? ಆ ಸಿಸ್ಟಮ್ ಏನಂತ ಹೇಳಿದ್ರೆ ನಂಬಿಕೆ, ವಿಶ್ವಾಸ. ಆದರೆ ಇದು ಗೊತ್ತಿಲ್ಲದೆ ಅವರು ಬೈಬಲಲ್ಲಿ ಮತ್ತಾಯ, ಮಾರ್ಕ್, ಲೂಕ ಎಲ್ಲ ಚಾಪ್ಟರ್ಗಳಲ್ಲಿ, ಚಾಪ್ಟರ್ ಎಲ್ಲ ಸುವಾರ್ತೆಗಳಲ್ಲಿ ಯೇಸು ಸ್ವಾಮಿ ಬಂದು ಯಾರಿಗೂ ಹೋಗಿ ಕರೆದು ಕರೆದು ಸ್ವಸ್ಥತೆ ಮಾಡಿಲ್ಲ. ಕುರುಡ ಪಕ್ಕದಲ್ಲಿದ್ದರೂ ಅವ್ರ ಪಾಡಿಗೆ ಹೋಗ್ತಾ ಇರ್ತಾರೆ. ಆದರೆ ಅವರು ಯಾರು ಹೋಗ್ತಾ ಇರೋದು ಅಂತ ಶಪ್ ಸಪ್ಪಳ ಕೇಳಿ ಆ ಶಬ್ದದಿಂದ ಯಾರು ಹೋಗ್ತಾ ಇರೋದಂತ ಕೇಳಿದ್ರೆ ಯೇಸು ಸ್ವಾಮಿ ಅಂದಿದ್ದಾಗ ಅವನು ಕೂಗ್ತಾನೆ. ಆದರೆ ಆ ಶಿಷ್ಯರುಗಳೆಲ್ಲ ಅವನ್ನ ತಡೆ ಮಾಡ್ತಾರೆ, ಕೂಗಬೇಡ ಅಂತೇಳಿ. ಆದರೆ ನೀವು ಇವನಿಗೆ ಬೇಕಾಗಿರೋ ಸ್ವಸ್ಥತೆ ಅವ್ರನ್ನ ಕೇರ್ ಮಾಡ್ತಾ ಇಲ್ಲ, ಇನ್ನೂ ಜೋರಾಗಿ ಕೂಗ್ತಾರೆ. ಕೂಗಬೇಡ ಅಂತ ಹೇಳಿದ್ರೆ ಇನ್ನೂ ಜೋರಾಗಿ ಕೂಗ್ತಾರೆ. ಆವಾಗ ನಿಂತು ದಾವೀದನ ಕುಮಾರನೇ ನನ್ನನ್ನು ಕರುಣಿಸಂದಾಗ ಅವರು ತಿರುಗಿ ಬಂದು ಆವಾಗ ಕಣ್ಣು ಇಳ್ದವನಿಗೆ ಏನು ಬೇಕಂತಾರೆ. ಅಂದರೆ ಎಲ್ಲರ ಹತ್ರ ಭಿಕ್ಷೆ ಕೇಳ್ತಿರ್ತಾರಲ್ಲ, ಇಲ್ಲೂ ಭಿಕ್ಷೆ ಕೇಳ್ತಾರೆ ಏನೋ ಅಂತ ನೋಡ್ತಾರೆ. ಆವಾಗ ಇಲ್ಲ, ನನಗೆ ಕಣ್ಣು ಬೇಕಂತ. ಅವನಿಗೆ ಗೊತ್ತಿದೆ ಮನುಷ್ಯರ ಹತ್ರ ಭಿಕ್ಷೆ ಕೇಳಬೇಕು, ದೇವ್ರ ಹತ್ರ ಕಣ್ಣು ಕೇಳಬೇಕಂತ. ಆ ಜ್ಞಾನ ಅವನಲ್ಲಿ ಆಪ್ರೇಟ್ ಆಗುತ್ತೆ. ಆವಾಗ ಸರಿ, ನೀನು ನಂಬಿದಂತೆ ನಿನಗೆ ಆಗಲಿ ಅಂಥೇಳಿ ಅವನಿಗೆ ಪ್ರಾರ್ಥನೆ ಮಾಡಿದಾಗ ಕಣ್ಣು ಬರುತ್ತೆ. ಅಂದರೆ ಇದರಿಂದ ತಿಳ್ಕೋಬೇಕಾಗಿರೋದು ಏನಂದರೆ, ಪ್ರತಿಯೊಬ್ಬರು ವಿಶ್ವಾಸ ನಂಬಿಕೆ ಇಟ್ಟಾಗ ಏನು ಬೇಕಂತ ಕೇಳಿದಾಗ ಇದನ್ನು ಮಾಡು ಅಂತೇಳಿ ಅವರು ಮಾಡ್ತಾರೆ. ದೇವರಿಂದ ಆಗುತ್ತೆ ಅಂತ ನಂಬಿಕೆ ಇಟ್ಟ ಮೇಲೇ ಅವ್ರು ಕ್ರಿಯೆ ಮಾಡ್ತಾರೆ, ಸುಮ್ಮನೆ ಮಾಡೋದೇ ಇಲ್ಲ. ಸಾದ್ರಾಕ್, ಮೇಸಾಕ್, ಅಬೇದ್ನೆಗೋನ ಬೆಂಕಿಯಲ್ಲಿ ಹಾಕಿದಾಗಲೂ ಅವರು ದೇವರು ಇಲ್ಲಿಂದ ಕಾಪಾಡೋದಕ್ಕೆ ಶಕ್ತ ಶಕ್ತರಾಗಿದ್ದಾರೆ. ಆದರೆ ಅವ್ರ ವಿಶ್ವಾಸ ಆಗದೆ ಹೋದರೂ ಸಾಯ್ತೀವಿ, ಅವ್ರ ಕೈಯಲ್ಲಿ ಆಗುತ್ತೆ, ಆದರೆ ನೀನಿಟ್ಟಿರುವ ಈ ವಿಗ್ರಹವನ್ನು, ಅದೇ ಅವನ ಮನುಷ್ಯ ನೆಬೂಕದ್ನೆಚ್ಚರ ಅವನ ವಿಗ್ರಹವನ್ನು ನಾವು ಆರಾಧನೆ ಮಾಡಲ್ಲ ಅಂತ ಹೇಳಿದಾಗ ಅವನ್ನ ಎತ್ತಿ ಬೆಂಕಿಯಲ್ಲಿ ಮೂರು ಜನನ ಹಾಕಿದಾಗ ಅಲ್ಲಿ ದೇವರು ನಾಲ್ಕನೆಯವರಾಗಿ ಕಾಪಾಡ್ತಾರೆ. ಆದರೆ ಅವ್ರ ಮಾತು ಹೇಳೋದು, ಇದರಿಂದ ತಪ್ಪಿಸಿ ತಪ್ಪಿಸೋದಕ್ಕೆ ದೇವರು ನಮ್ಮ ಕೈಲಿನ ಅದರಿಂದ ಬಿಡಿಸೋದಕ್ಕೆ ಅವ್ರ ಕೈಲಿ ಆಗುತ್ತಂತ ಒಂದು ಮಾತು ಹೇಳ್ತಾರೆ. ಆ ಮಾತನ್ನೇ ಬಲಪಡಿಸ್ತಾರೆ ದೇವರು. ಅದರಿಂದ ನಾವು ಪ್ರಾರ್ಥನೆಗಳಲ್ಲಿ ಕೇಳಬೇಕು. ವಿಶ್ವಾಸ ಇಲ್ಲದೆ ಹೋದರು ಅವನಿಗೆ ವಿಶ್ವಾಸ ಇಲ್ಲದೆ ಇದ್ದರೆ ನನಗೆ ಸಹಾಯ ಮಾಡು ಅಂತಾರೆ. ನಾವು ಇವಾಗ ಇಷ್ಟೆಲ್ಲ ದೇವರು ಸತ್ತಿದ್ದಾರೆ, ಎದ್ದಿದ್ದಾರೆ, ಎಷ್ಟೋ ದೆವ್ವಗಳು ಸತ್ತಿರೋರನ್ನ ಎಬ್ಬರಿಸೋದು, ವ್ಯಾಧಿಗಳು, ಹುಟ್ಟುಕುಂಟ್ರುಗಳು, ಎಷ್ಟೋ ಕಣ್ಣಿಳಿದವರು ಸತ್, ಇಷ್ಟೆಲ್ಲ ದೊಡ್ಡ ದೊಡ್ಡ ಕಾರ್ಯಗಳು ಈಗಲೂ ಕೂಡ ಪ್ರಾರ್ಥನೆಯಲ್ಲಿ ನಡೀತಾ ಇರೋದನ್ನೆಲ್ಲ ನೋಡ್ತೀವಿ. ಆದ್ದರಿಂದ ನಾವು ವಿಶ್ವಾಸವನ್ನು ಬಲಪಡಿಸ್ಕೋಬೇಕು. ವಿಶ್ವಾಸ ಇಲ್ಲದೇ ಇದ್ದರೆ ಅದೊಂದು ದೊಡ್ಡ ಶಾಪ, ಪಾಪ. ವಿಶ್ವಾಸ ಇಲ್ಲದಿದ್ದರೆ ನಾವು ದೇವರಂತ ಹೇಳಿ ಅವ್ರನ್ನ ಆರಾಧನೆ ಮಾಡೋದು ವ್ಯರ್ಥ. ಯಾಕಂದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸಿ ಅವರಿಂದ ಏನು ಪಡೆಯೋಕ್ಕಾಗಲ್ಲ. ನಂಬಿಕೆಯೇ ಭಾಳ ಮುಖ್ಯ. ಪ್ರಾರ್ಥನೆ. ಸುದಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆ, ಶಿಷ್ಯರು ಇದು ದೆವ್ವವನ್ನು ಓಡಿಸಲು ನಮ್ಮ ಕೈಯಲ್ಲಿ ಯಾಕೆ ಆಗೋದಿಲ್ಲ ಅಂದಾಗ ಯೇಸ್ವಾಮಿ ಆಗಲೇ ಉತ್ತರ ಕೊಟ್ಟಿದ್ದರು, ನಂಬಿಕೆ ಇಲ್ಲದ ಸಂತಾನವೇ ಅಂತ. ಆದರೆ ಅವರಿಗೆ ತಂದೆ ನಂಬುತ್ತೇನೆ ಅಂತ ಹೇಳ್ತಾರೆ ಆ ಹುಡುಗನ ತಂದೆ. ಮತ್ತು ವಿಸ್ ನಮ್ಮ ನಿನ್ನ ಕೈಲಿ ಆದರೆ ಆಗು ಮಾಡು ಅಂತ ಹೇಳಿದಾಗ, ನನ್ನ ಕೈಲಿ ಆಗುತ್ತೆ ಆಗಲ್ಲಪ್ಪ, ನಂಬಿಕೆ ಇಡಬೇಕು ಅಂದಾಗ, ನಂಬುತ್ತೇನೆ, ನನಗೆ ನಂಬಿಕೆ ಕಮ್ಮಿ ಆಗಿದ್ರೂ ಅದನ್ನು ಬಲಪಡಿಸಿ ಸಹಾಯ ಮಾಡು. ಎಷ್ಟು ಜ್ಞಾನದ ವಾಕ್ಯ ತಂದೆ. ನಮಗೆ ನಂಬಿಕೆ ಇಲ್ಲದೆ ಹೋದರೆ ನಿನ್ನನ್ನು ಆಧಾರಪಟ್ಟು ನಿನ್ನಿಂದ ನಂಬಿಕೆಯಿಂದ ಜೀವಿಸಲು ಕೃಪೆ ಮಾಡಿರಿ. ಪರಲೋಕಕ್ಕೆ ನೀವು ಎತ್ತಲ್ಪಟ್ಟಿರಿ, ಅಲ್ಲಿ ವಾಸಸ್ಥಳ ಕೊಟ್ಟಿದ್ದು ಕೊಡ್ತೀನಿ ಅಂತ ಹೇಳಿದ್ದೀರಾ. ಆ ನಂಬಿಕೆಯಿಂದಲೇ ನಾವು ಜೀವಿಸ್ತಾ ಇದ್ದೀವಿ. ಎಷ್ಟೇ ಹೋರಾಟಗಳು ತಂದೆ ನಮ್ಮನ್ನು ಅಪ್ಪಳಿಸಿದ್ರು ನಿನ್ನ ಕೃಪೆ ಇಟ್ಟು ನಡೆಸ್ತಾ ಆ ನಿತ್ಯ ರಾಜ್ಯಕ್ಕಾಗಿ ನಾವು ಕಾದಿದ್ದೇವೆ. ವಾಕ್ಯಗಳನ್ನೆಲ್ಲ ನಂಬುತ್ತೇವೆ, ಅದರಲ್ಲಿ ಹೇಳಿರೋದೆಲ್ಲ ಸತ್ಯ ಅಂತ ನಾವು ವಿಶ್ವಾಸಿಸುತ್ತೇವೆ. ಯೇಸುವೇ ಅಪ್ಪ, ಮನುಷ್ಯರ ಮಾತಿಕಿನ ನಿನ್ನ ಮಾತಿಗೆ ನಾವು ಬೆಲೆ ಕೊಡ್ತೀವಿ. ನೀನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೀರ. ನಿನ್ನ ವಾಕ್ಯವೇ ಜೀವವಾಗಿದೆ, ನಿನ್ನ ವಾಕ್ಯವೇ ಸತ್ಯವಾಗಿದೆ. ನೀವು ವಾಕ್ಯವಾಗಿದ್ದೀರ. ಆ ವಾಕ್ಯ ಮಾತಾಡುತ್ತದೆ ಪರಿಶುದ್ಧ ಗ್ರಂಥ. ನಾವೆಲ್ಲ ವಿಶ್ವಾಸಿಸುತ್ತೇವೆ. ನಂಬಿಕೆಯಿಂದ ಜೀವಿಸಿ ಲೋಕವನ್ನು ಜಯಿಸಲು ಕೃಪೆ ಮಾಡಬೇಕಾಗಿ. ನೀವೊಂದು ಮಾತು ಹೇಳಿದ್ರಿ, ಲೋಕವನ್ನು ಜಯಿಸಿದ್ದೇನೆ, ಅದರಿಂದ ಕಳವಳಗೊಳ್ಳಬೇಡ್ರಿ, ಲೋಕವನ್ನು ಜಯಿಸುವಂಥದ್ದು ನಂಬಿಕೆ ಅಂತ ಹೇಳಿದ ಪ್ರಕಾರವಾಗಿ ಈ ಲೋಕವನ್ನು ಜಯಿಸೋದಕ್ಕೆ ಮುಖ್ಯವಾಗಿ ನಮಗೆ ಬೇಕಾಗಿರೋದು ನಂಬಿಕೆ. ಅದನ್ನು ಹಣ ಅಲ್ಲ ತಂದೆ. ಯೇಸುವಿನ ನಾಮದಲ್ಲಿ ಹಣ ಅವಶ್ಯಕತೆ ಲೋಕ ಅವಸರಗೆ, ಆದರೆ ಆತ್ಮಿಕದಲ್ಲಿ ನಿನ್ನನ್ನು ಮೆಚ್ಚಿಸಿ ಜೀವಿಸೋದಕ್ಕೆ, ನಿತ್ಯ ರಾಜ್ಯಕ್ಕೆ ವಿಶ್ವಾಸದಿಂದ ನಿನ್ನ ಜೀವನ ನಡೆಸೋದಕ್ಕೆ ನಂಬಿಕೆ ಬೇಕಾಗಿದೆ. ನಡೆಸಿಕೊಡ್ರಿ, ಆಶೀರ್ವದಿಸ್ರಿ, ಮಹಿಮೆ ಹೊಂದ್ರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.